ಸರ್, ನೀವು ನೋಡ್ತಾ ಇರ್ಬೋದು, ಶಿರಾನಗರದಲ್ಲಿ ಬಹುತೇಕ ಅಪಘಾತಗಳು ನಡೀತಾನೆ ಇತ್ತು. ಬಟ್ ನಮ್ಮ ಕೆಲವೊಂದು ಸುದ್ದಿ ಮಾಧ್ಯಮಗಳು ಸುದ್ದಿ ಮಾಡಿದ ತಕ್ಷಣ, ಅಂದ್ರೆ ಒಬ್ಬ ನಗರಸಭಾ ಅಧ್ಯಕ್ಷನಾಗಿ ಎಷ್ಟು ಬೇಗ ನೀವು ಇಂತಹ ಒಂದು ಕಾರ್ಯಕ್ಕೆ ಕಾಲಿಟ್ಟಿದ್ದೀರಾ? ಯಾಕಂದ್ರೆ ನಿಜವಾಗ್ಲೂ ಕೂಡ ಇಂತಹ ಅಧ್ಯಕ್ಷರು ಸಿಗೋದು ಬಹಳ ಅಪರೂಪ ಅಂತ ನಾನು ಬರ್ಬೇಕಾದ್ರೆ ಅಲ್ಲಿ ನೋಡ್ತಾ ಇದ್ರೆ ಬಹಳಷ್ಟು ಜನ ಮಾತಾಡ್ತಾ ಇದ್ರು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಮೊದಲನೇದಾಗಿ?
ನೋಡಿ, ಇದು ಎಲ್ಲರಿಗೂ ನಮಸ್ತೆ. ಇಲ್ಲಿ ಒಂದು 3-4 ದಿವಸ ಮುಂಚೆ ಇಲ್ಲಿ ಒಂದು ಗಾಡಿ ಅಪ್ಡೇಟ್ ಆಗಿತ್ತು. ನನ್ಗೆ ತಕ್ಷಣನೇ ಫೋನ್ ಬಂತು, ಹಿಂಗಾಗೈತೆ ಅಂತ. ನಾನು ತಕ್ಷಣ ತುಮಕೂರು, ಬೆಂಗಳೂರು ಅಧಿಕಾರಿಗಳಿಗೆ ಮಾತಾಡಿ, ಆಮೇಲೆ ನಮ್ಮ AW Lakshmikant, ಅದು AWನು, ಆಮೇಲೆ ನನ್ನ ಕ್ಲಾಸ್ಮೇಟು ನನಗೆ ಫೋನ್ ಮಾಡಿ, ಹಿಂಗೆ ಆಗೈತಪ್ಪ, ಬೇಗ ಕಳ್ಸು, ಹಿಂಗೆ ನೋಡ್ಕೊಂಡು ಹಂಸ ಆಗ್ಬೇಕು ಇದು ಅಂತ. ತಕ್ಷಣ ಅವರು ಏನ್ ಮಾಡಿದ್ರು, ಇಲ್ಲ ಕಳ್ಸ್ತೀನಿ ನಾನು, ಹಬ್ಬ ಐತೆ, ಮಂಗಳವಾರ ಬುಧವಾರ ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ಬಂದಿದ್ದಾರೆ, ಬಂದಿದ್ದ ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಒಂದು ಹಂಸ ಹಾಕ್ತೀವಿ ನಾವು, ಹಂಸ ವಿತ್ ಲೈಟಿಂಗ್ಸು ಎಲ್ಲ ಹಾಕಿ, ಒಟ್ಟಾಗಿ ಇಲ್ಲಿ ಯಾರು ಮುಂದೆ ಈ ತರ ಆಗ್ಬಾರ್ದು. ನೋಡಿ, ನಮ್ಮ ಸಿರಾ ವೇಗವಾಗಿ ಬೆಳೀತಾ ಐತೆ ನಮ್ಮ ಸಿರಾ. ಅದಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ, ನಮ್ಮ ಶಾಸಕರ ಮಾರ್ಗದರ್ಶನದಿಂದ CC ಕ್ಯಾಮ್ರಾನು ಹಾಕ್ತಾ ಇದ್ದೀವಿ. ಟೋಟಲ್ ಒಂದ್ 45 CC camera ಈ ರೋಡಲ್ಲೂ ಬರುತ್ತೆ, ಈ ರೋಡಲ್ಲೂ ಬರುತ್ತೆ. ಟೋಟಲ್ ಎಲ್ಲಾ ಕಡೆ ಒಂದು 45 CC camera with ತುಂಬಾ high quality with face scan ಆಗ್ಬೇಕು, ಫೇಸ್ ಸ್ಕ್ಯಾನ್ ಆಗ್ಬೇಕು, ಆಮೇಲೆ ನಂಬರ್ ಪ್ಲೇಟ್ ಸ್ಕ್ಯಾನ್ ಆಗ್ಬೇಕು. ಆ ತರ ಒಂದು ಹೈ ಲೆವೆಲ್ ಹೈ ಕ್ವಾಲಿಟಿ ಇರೋದು CC camera. Already ಕೆಲಸ ಸ್ಟಾರ್ಟ್ ಆಗೈತೆ, ಆಲ್ರೆಡಿ ಕೇಬಲ್ ಹಾಕ್ತಾ ಇದ್ದಾರೆ, ಒಂದ್ 3-4 ದಿವಸದಿಂದ ಕೇಬಲ್ ಹಾಕ್ತಾ ಇದ್ದಾರೆ. ವೇಗವಾಗಿ ಬೆಳೀತಾ ಐತೆ ನಮ್ಮ ಸಿರಾ. ಅದಕ್ಕೆ ಇದೆಲ್ಲ ರೀತಿ ನಾವು ಮಾಡ್ತಾ ಇದೀವಿ.
ಸರ್, ಒಂದೇ ಒಂದು ಪ್ರಶ್ನೆ. ಪ್ರಸ್ತುತ ರಾಜಕಾರಣದಲ್ಲಿ ಬಹಳಷ್ಟು ಪಾಪ ಸಾರ್ವಜನಿಕರು ಬಹಳ ರಾಜಕಾರಣಿಗಳಿಗೆ ಒತ್ತಾಯ ಮಾಡ್ತಾರೆ, ಸರ್ ನಮ್ದು ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ. ಅಂದ್ರೆ ನೀವು ಕೆಲವೊಂದು ಸರ್ ನಡೆದಂತಹ ಕೆಲವೊಂದು ದುರ್ಘಟನೆಗಳಿಗೆ ತಕ್ಷಣವಾಗಿ ಬಂದು ಪರಿಹಾರವನ್ನು ಕೊಡುವಂತಹ ಒಬ್ಬ ಏಕೈಕ ಅಧ್ಯಕ್ಷ ಅಂತ ಅನ್ಸ್ತಾ ಇದೆ ಇವಾಗ ಶಿರಾನಗರದಲ್ಲಿ ಪ್ರೆಸೆಂಟ್. ಒಬ್ಬ ಯೂತ್ ಐಕಾನ್ ಆಗಿ ಅಡ್ಡಾಡ್ತಾ ಇದ್ದೀರಾ ಶಿರಾದಲ್ಲಿ.
ಅದು ಏನ್ ನೋಡಿ, ಇವಾಗ ನನ್ಗೆ ಅಧಿಕಾರ ಕೊಟ್ಟಿದ್ದಾರೆ ಮಾನ್ಯ ನಮ್ಮ ನಾಯಕರು. ದೇವರ ಎಲ್ಲ ಕೃಪೆಯಿಂದ ನಮ್ಗೆ ಅಧಿಕಾರ ಸಿಕ್ಕೈತೆ, ಅಧಿಕಾರ ನಮ್ಗೆ ಸಿಕ್ಕೈತೆ. ನಾವು ಅಧಿಕಾರ ಅದು ಯೂಸ್ ಮಾಡ್ಕೋಬೇಕು, ಅಧಿಕಾರ ಯೂಸ್ ಮಾಡ್ಬೇಕು. ಕುರ್ಚಿ ಯಾರಿಗೂ ಶಾಶ್ವತ ಅಲ್ಲ. ನಾವೇನು ಕೆಲಸ ಮಾಡ್ತೀವಿ ಅದು ಶಾಶ್ವತ. ಅದಕ್ಕೆ ನನ್ನ ಕಡೆಯಿಂದ ನನ್ನಿಂದ ಏನಾಗೋ ಆಗ್ತಾ ಐತೆ, ನಾನು ಮತ್ತೆ ನಮ್ಮೆಲ್ಲ 31 ಜನ ಸದಸ್ಯರು ಎಲ್ಲ ಸೇರಿ ಒಂದ್ ನಮ್ ಟೌನ್ಗೆ, ನಮ್ ನಗರಕ್ಕೆ ಒಳ್ಳೇದ್ ಮಾಡ್ಬೇಕು, ನಮ್ಮಿಂದ ಒಳ್ಳೇದಾಗ್ಬೇಕು ಅಂತ ನಾವು ಒಂದ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆಲ್ಲರದು ಸಾರ್ವಜನಿಕರು ಎಲ್ಲರೂ ಸಹಕಾರ ಇದಕ್ಕೆ ಕೊಡ್ಬೇಕು ಅಂತ ನಾವು ಮನವಿ ಮಾಡ್ಕೊಂತೀವಿ.